ವಾರ್ತೆಗಳ ವಿವರ. ಸಾಗುವಳಿ ಚೀಟಿ ಮತ್ತು ಪಹಣಿಯನ್ನ ರದ್ದು ಮಾಡದಂತೆ ಆಗ್ರಹಿಸಿ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ರೈತರು ಪ್ರತಿಭಟನೆ ನಡೆಸಿದರು. ಸಾಗುವಳಿ ಚೀಟಿ ಮತ್ತು ಪಹಣಿಯನ್ನ ರದ್ದು ಮಾಡದಂತೆ ಆಗ್ರಹಿಸಿ ಹೊಳೆಹೊನ್ನೂರು ರೈತ ಹಿತರಕ್ಷಣಾ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಿದರು. ಇನ್ನು ಭದ್ರಾವತಿ ತಾಲೂಕು ಕಚೇರಿ ಎದುರಲ್ಲಿ ರೈತರು ಪ್ರತಿಭಟನೆ ನಡೆಸಿದರು. ರೈತರನ್ನ ಒಕ್ಕಲೆಬ್ಬಿಸ್ತಾ ಇರೋದನ್ನ ಖಂಡಿಸಿ ಬೆಳ್ಳಿಗೆರೆ ಉದಯನಗರ ನಿವಾಸಿಗಳಿಂದ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಅರಣ್ಯ ಅಧಿಕಾರಿಗಳು ರೈತರ ಮೇಲೆ ದಾಖಲಿಸಿರುವ ಪ್ರಕರಣವನ್ನ ರದ್ದುಪಡಿಸಬೇಕು. ಸಾಗುವಳಿ ಮಾಡಿದ ರೈತರನ್ನ ಅರಣ್ಯ ಇಲಾಖೆಯವರು ಒಕ್ಕಲೆಬ್ಬಿಸದಂತೆ ಆಗ್ರಹಿಸಿದರು.
ಬದನಾಳು, ದೊಡ್ಡೇರಿ ಮತ್ತೆ ಗೌರಾಪುರ, ರೆಡ್ಡಿ ಕ್ಯಾಂಪು ಒಂದು ದಿವಸ ಕರಿತೀವಿ. ನೀವು ವಕಾಲತ್ ಫಾರಮ್ಗೆ ಸೈನ್ ಕೊಡಿ ಸಾಕು, ಬಾಕಿ ವಿಚಾರವನ್ನ ನಾನು ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಕೆಲವು ರೈತರುಗಳಿಗೆ ಭಯ ಸ್ಟಾರ್ಟ್ ಆಗ್ಬಿಟ್ಟಿದೆ, ವಕಾಲತ್ ಫಾರಂ ಸೈನ್ ಹಾಕಿದ್ರೆ ಏನಾಗುತ್ತೋ, ಆ ಕೇಸ್ನ ನಾನು ನಡೆಸ್ತೀನಿ. ಯಾಕೆ ಈಗಾಗಲೇ ಸುಮಾರು ಹೆಚ್ಚು ಒಂದು 350 400 ರೈತರು ನನಗೆ ಸೈನ್ ಹಾಕಿ ಕೊಟ್ಟಿದ್ದಾರೆ. ಹಾಗಾಗಿ ಇನ್ನೂ ಕೂಡ ಇವತ್ತು ನಮ್ಮ ಅಧ್ಯಕ್ಷರು ನಾವು ದೊಡ್ಡೇರಿ 10 ಜನ ರೈತರು ಸೈನ್ ಹಾಕ್ಬೇಕು. 10-10 ಜನ ಒಂದೊಂದು ರೈತರು ಒಬ್ಬೊಬ್ರು ವಕಾಲತ್ ಫಾರಂ ಮುಖಂಡರು ಬರ್ತಾರೆ. ನೀವು ವಕಾಲತ್ ಫಾರಂ ಸೈನ್ ಹಾಕೊಡಿ. ನಮ್ಮದು ಇವತ್ತು ಭದ್ರಾವತಿಯಲ್ಲಿ ಸರ್ವೆ ನಂಬರ್ ಅಲ್ಲಿ ಒಟ್ಟು 75 ಜನಕ್ಕೆ ನೋಟಿಸ್ ಬಂದಿದೆ. ಹೆಸರನ್ನು ಹೇಳಲಿಕ್ಕೆ ಈಗ ಸಮಯ ಅಭಾವ ಇದೆ, ಮತ್ತೆ ಎಲ್ಲರೂ ಕೂಡ ರೈತರು ಬೇರೆ ಬೇರೆ ಭಾಗದಿಂದ ಬಂದಿದ್ದೀರಾ, ಯಾರೂ ಆತಂಕ ಪಡುವಂಥದ್ದಿಲ್ಲ. ನಾಳೆ ಇವತ್ತಿನ ಸಂಜೆಯಿಂದ ನಮ್ಮ ರೈತರ ಶಕ್ತಿ ಇದೆ. 94 ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ನಮ್ಮ ರೈತರ ಸಂಘ ಇವತ್ತು ಅವ್ರಿಗೆ ಅಧಿಕಾರಕ್ಕೆ ತಂದಿದ್ದು ಅವರೇ, ಇಳಿಸಿದ್ದು ಅವರೇ. ಅಂತ ಒಂದು ಶಕ್ತಿ ನಮ್ಮ ರೈತರ ಸಂಘಕ್ಕೆ ಸರ್ಕಾರ ಅಪ್ರೂವಲ್ ಆಗಿ ನಮಗೆ ನಿಯಮಾನುಸಾರವಾಗಿ ಹಕ್ಕುಪತ್ರಗಳನ್ನ ಕೊಟ್ಟಿದ್ದಾರೆ. ಆ ಪ್ರಕಾರ ನಾವೆಲ್ಲರೂ ಕೂಡ ಕಾನೂನು ರೀತಿಯಲ್ಲಿ ಸೇಫ್ಟಿ ಆಗಿದ್ದೀವಿ. ತಾವ್ಯಾರು, ನಾವು ನಮ್ಮ ಕುಟುಂಬ, ನಮ್ಮೆಲ್ಲ ಕಾರ್ಯಕರ್ತರು, ಮುಖಂಡರುಗಳು, ನಮ್ಮ ರೈತರು ನಿಮ್ಮ ಜೊತೆಗೆ ನಾವು ಇರ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ನಾವೀಗ ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡಕ್ ಹೋಗೋದಿಲ್ಲ. ಇಷ್ಟು ಮಾತ್ರ ಹೇಳ್ತೀವಿ, ನಮ್ಮ ಕೊನೆ ಉಸಿರುವರೆಗೂ ನಿಮ್ ಜೊತೆಗೆ ಇದ್ದೇ ಇರ್ತೀವಿ. ನಮಗೆ ಯಾವುದೇ ಪಕ್ಷ ಅಧಿಕಾರ ಮುಖ್ಯ ಅಲ್ಲ, ನಮಗೆ ರೈತರು ಮುಖ್ಯ. ಈಗಾಗಲೇ ಮೊನ್ನೆ ಕೂಡ ನೀವು ನಮ್ಮ ಕಚೇರಿ
ಫಾರೆಸ್ಟ್ ಇಲಾಖೆಯವರಿಂದ ನೋಟಿಸ್ ಬಂದಿದೆ, ನಮಗೆ ಗಮನಕ್ಕೆ ಬಂದಿದೆ. ಹಾಗೂ ಇದರಲ್ಲಿ ನಾವು ಕೂಡ ಪಾರ್ಟಿ ಹೌದು. ಹಾಗೂ ಈ ವಿಚಾರದಲ್ಲಿ ರೈತರಿಗೆ ನಾವು ನ್ಯಾಯ ಕೊಡಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳಿ ನಿಮ್ಮ ಮೂಲಕ ಭರವಸೆ ನೀಡ್ತೀನಿ. ಹಾಗೂ ಇದನ್ನ ಸರ್ಕಾರ ಗಮನಕ್ಕೆ ಕೂಡ ಇವತ್ತೇ ನಾವು ಕಳಿಸ್ಕೊಡ್ತೀವಿ.
ದಿನಾಂಕ 20/2/2025 ಇಸ್ವಿಯಲ್ಲಿ ಭದ್ರಾವತಿ ತಾಲೂಕು ಕಚೇರಿ ಆಫೀಸು ಮುಂಭಾಗದಲ್ಲಿ ಭದ್ರಾವತಿ ತಾಲೂಕು ರೈತ ಸಂಘದ ವತಿಯಿಂದ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ರೈತರ ಉಳಿವಿಗಾಗಿ, ರೈತರ ಹಿತಕ್ಕೋಸ್ಕರ ಒಂದು ನಾವು ನಮ್ಮ ನಗರ ಘಟಕದ ಅಧ್ಯಕ್ಷ ಅಂತ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಹೋರಾಟವನ್ನು ನಾವು ಇವತ್ತು ಪ್ರಾರಂಭ ಮಾಡಿದ್ದೀವಿ. ಪ್ರಾರಂಭ ಏನು ಅಂತೇಳಿದರೆ, ಈಗಾಗಲೇ ಈ ರೀತಿ ನೋಟಿಸ್ ಎಲ್ಲರೂ ಕೂಡ AC ಆಫೀಸಿಂದ ಸುಮಾರು ಸಾವಿರಾರು ರೈತರಿಗೆ ಭದ್ರಾವತಿ ಕ್ಷೇತ್ರ, ನಾನು ಹೊರಗಡೆ ಕ್ಷೇತ್ರದ ಬೇಡ, ನನ್ನ ಕ್ಷೇತ್ರದ ಮಾತ್ರ ನಾನು ಹೇಳ್ತೀನಿ, ಸುಮಾರು ಸಾವಿರಾರು ನೋಟಿಸ್ಗಳು AC ಆಫೀಸಿಂದ ಬಂದಿದೆ. ಈ AC ಆಫೀಸಿಂದ ಬಂದಂಥ ನೋಟಿಸನ್ನ ನಾವು ಪ್ರತಿಯನ್ನು ಓದಿ ಅದರ ವಿರುದ್ಧವಾಗಿ ಹೋರಾಟವನ್ನು ಇವತ್ತಿಂದ ಪ್ರಾರಂಭ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ ನಾನು ವಿನಂತಿ ಮಾಡ್ಕೊಳ್ಳೋಷ್ಟೇ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ರೈತರ ವಿಚಾರಕ್ಕೆ ಹೋಗಬೇಡಿ, ಸರ್ವನಾಶ ಆಗ್ತೀರ ನೀವು. ರೈತರ ಮನಸ್ಸನ್ನು ನೋಯಿಸಬೇಡಿ. ರೈತರ ಮನಸ್ಸು ನೋಯಿಸಿದರೆ ನೀವು ಯಾರೂ ಕೂಡ ಉದ್ಧಾರ ಆಗೋದಿಲ್ಲ. ಯಾಕೆಂದರೆ ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಅನ್ನ ಕೊಡುವಂಥ ನಮ್ಮ ರೈತರು ಅನ್ನದಾತರು. ನಮ್ಮ ರೈತರು ಯಾವತ್ತೂ ಕೂಡ ಯಾವುದೇ ಥರ ಫ್ರಾಡ್ ಮಾಡಲ್ಲ, ಮೋಸ ಮಾಡಲ್ಲ. ಕಷ್ಟಪಟ್ಟು ದುಡಿದು ಜೀವನ ಮಾಡೋಂಥ ರೈತರು, ಕೇವಲ 2 ಎಕರೆ, 1 ಎಕರೆ, 3 ಎಕರೆಯಲ್ಲಿ ಜಮೀನು ಮಾಡುವಂಥ ರೈತರನ್ನ ಇವತ್ತು AC office ಭಯವಾದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಯಾವ ಕಾರಣಕ್ಕೂ ಭಯ ಪಡೋಂಥ ಅವಶ್ಯಕತೆ ಇಲ್ಲ. ಈ ನೋಟಿಸ್ ಏನು ಫೈನಲ್ ಅಲ್ಲ. ಈ ನೋಟಿಸಿಗೆ ಸರಿಯಾದ ಉತ್ತರವನ್ನು ನಾವು ಕೊಡ್ತೀವಿ. ಇದರ ವಿರುದ್ಧವನ್ನು ಹೋರಾಟ ಮಾಡಿ ನಿರಂತರವಾಗಿ ನಾವು, ನಮ್ಮ ಶಾಸಕರು, ನಮ್ಮ ಭದ್ರಾವತಿ ಕ್ಷೇತ್ರ ಎಲ್ಲ ಮುಖಂಡರು ಕೂಡ ನಮ್ಮ ಪ್ರಾಣ ಹೋದರೂ ಪರವಾಗಿಲ್ಲ, ರೈತರ ಪರವಾಗಿ ಅವರನ್ನು ಉಳಿಸಿ ನಾವು ಅವ್ರ ಪರವಾಗಿ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಮಗೆ ವಿಶೇಷವಾಗಿ ಮನವಿ ಸಲ್ಲಿಸ್ತೀನಿ. ಯಾವುದೇ ಕಾರಣಕ್ಕೂ ರೈತರಿಗೆ ನೋವಾಗದಕ್ಕೆ ಬಿಡೋದಿಲ್ಲ. ಇವತ್ತು ಪ್ರತಿಯೊಬ್ಬ ರೈತರಿಗೂ ಕೂಡ ಕೋರ್ಟನ್ನು ಫೀಸನ್ನು ಕೂಡ ನಾವೇ ಭರಿಸ್ತಾ ಇದ್ದೀವಿ. ಒಬ್ಬ ರೈತರ ಹತ್ರನೂ ಕೂಡ ಹಣವನ್ನು ನಾವು ವಸೂಲು ಮಾಡ್ತಾ ಇಲ್ಲ. ಯಾಕೆಂದರೆ ರೈತರು ತುಂಬ ಬಡವರಿದ್ದಾರೆ. ಅದರಲ್ಲೂ ಈ ಒಕ್ಕಲು ಮಾಡ್ತಾ ಇರೋರು ಎಲ್ಲ ಡ್ರೈಲ್ಯಾಂಡ್, ಜೋಳ, ರಾಗಿ, ಭತ್ತ, ಮಳೆಗಾಲದಲ್ಲಿ ಬೆಳೆಯುವಂಥ ಭತ್ತವನ್ನು ಬೆಳೆದು ಮಾಡೋಂಥ ಬಡ ರೈತರು ಇವರು.
ಅಡಿಕೆನೂ ಇದೆ, ಅಡಿಕೆನೂ ಇದೆ.
ಹಾಗಾಗಿ ಆ ರೈತರ ಹತ್ರ 1 ರೂಪಾಯಿ ಹಣವನ್ನು ಕೂಡ ನಾವು ಕೋರ್ಟ್ ಫೀಸು ತೊಗೊತಾ ಇಲ್ಲ. 1 ಲಕ್ಷ ಅಲ್ಲ, 10 ಲಕ್ಷ ಆದರೂ ಕೂಡ ಆ ಖರ್ಚನ್ನು ನಾವು, ನಮ್ಮ ಶಾಸಕರು, ನಮ್ಮ ಕುಟುಂಬದ ಮಾಡಿ.
ನಮ್ಮ ಭಾಗದ ಎಲ್ಲ ರೈತರುಗಳಿಗೆ ಈ ಸರ್ಕಾರದವರು ನೋಟಿಸನ್ನು ಕೊಟ್ಟಿದ್ದಾರೆ, ನೀವು ತೆರವು ಮಾಡಬೇಕು ಅಂತೇಳಿ. ಹಾಗಾಗಿ ಆ ರೈತರುಗಳೆಲ್ಲ ಆತಂಕಕ್ಕೆ ಒಳಗಾಗಿದ್ದಾರೆ. ಹಾಗಾಗಿ ಆ ರೈತರುಗಳೆಲ್ಲ ನಮ್ಮ ಶಾಸಕರ ಹತ್ರ ಬಂದಿದ್ದರು, ಬಂದು ಈ ಥರ ಆಗಿದೆ ಸಮಸ್ಯೆ ಅಂತ ಹೇಳ್ಕೊಂಡ್ರು. ಹಾಗಾಗಿ ಶಾಸಕರು ನಮಗೆ, ನಮ್ಮ ಇಡೀ ಕುಟುಂಬಕ್ಕೆ ಹಾಗೂ ನಮ್ಮೆಲ್ಲ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರುಗಳಿಗೆ ಒಂದು ಆದೇಶವನ್ನು ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಅಧಿಕಾರ ಹೋದರೂ ಚಿಂತೆ ಇಲ್ಲ, ನಾವು ರೈತರ ಪರ ನಿಂತ್ಕೊಬೇಕು. ಯಾಕಪ್ಪ ಅಂತೇಳಿ ಈ ಕ್ಷೇತ್ರದ ಋಣ, ಈ ಕ್ಷೇತ್ರದ ಜನದ ಋಣ ನಮ್ಮ ಮೇಲಿದೆ. 4 ಬಾರಿ ನಮ್ಮ ತಂದೆಯವರ ಶಾಸಕರು ಮಾಡಿದ್ದಾರೆ. ಹಾಗಾಗಿ ರೈತರನ್ನ ಒಕ್ಕಲೆಬ್ಬಿಸೋ ವಿಚಾರಕ್ಕೆ ನೀವೆಲ್ಲರೂ ಕೂಡ ಅವ್ರ ಪರವಾಗಿ, ರೈತರುಗಳ ಪರವಾಗಿ ಹೋಗಬೇಕು ಅಂತೇಳಿ ನಮ್ಗೆ ನಿನ್ನೆಲ್ಲ ಮೊನ್ನೆ ಆದೇಶವನ್ನು ಮಾಡಿದ್ರು. ಅದೇ ರೀತಿ ನಮ್ಮ ದೊಡ್ಡಪ್ಪ ಅವರ ಅಧ್ಯಕ್ಷತೆಯಲ್ಲಿ ಮೊನ್ನೆ AC ಅವ್ರನ್ನ, ತಹಶೀಲ್ದಾರ್ ಅವರೆಲ್ಲ ಕರೆಸ್ಕೊಂಡು ಒಂದು ಮೀಟಿಂಗ್ ಕೂಡ ಮಾಡಿದ್ರು. ರೈತರುಗಳೆಲ್ಲ ಕರೆಸಿ ಯಾವುದೇ ರೀತಿ ತೊಂದರೆ ಆಗದಿಲ್ಲ, ಏನನ್ನು ಮಾಡ್ಬೋದು ಅಂತೇಳಿ. ಅದಕ್ಕೆ ಅವರು ನೋಡೋಣ, ನೀವು ಸರ್ಕಾರದ ಮಟ್ಟದಲ್ಲಿ ಮಾತಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಶಾಸಕರು ಕೂಡ ಈ ವಿಚಾರವಾಗಿ ಸರ್ಕಾರದ ಲೆವೆಲಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ಅಸೆಂಬ್ಲಿಲಿ
ಅಸೆಂಬ್ಲಿಲೂ ಕೂಡ ಈ ವಿಚಾರ ಚರ್ಚೆ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ನಾಳೆ ಅವರು ಶಾಸಕರು ಕೂಡ ಬರ್ತಾ ಇದ್ದಾರೆ. ಬಂದಂಥ ಸಂದರ್ಭದಲ್ಲಿ ಎಲ್ಲ ರೈತರುಗಳಿಗೆ ಏನು ನೋಟಿಸ್ ಕೊಟ್ಟಿದ್ದಾರೆ ಅಲ್ಲೆಲ್ಲ ರೈತರುಗಳನ್ನ ಕರೆಸಿ ಫಸ್ಟ್ ಎಲ್ಲ ಚರ್ಚೆಯನ್ನು ಮಾಡಿ ಶಾಸಕರು ಯಾವ ರೀತಿ ಹೇಳ್ತಾರೆ ಆ ರೀತಿ ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮಾಡೋದಕ್ಕೆ ಪ್ರಾರಂಭವನ್ನು ಮಾಡ್ತೀವಿ. ಅದೇ ರೀತಿ ಸಾಂಕೇತಿಕವಾಗಿ ಎಲ್ಲ ರೈತರುಗಳು ಒಂದು ಮನವಿ ಕೊಡಬೇಕು ಅಂತ ಹೇಳಿದ್ರು. ಹಾಗಾಗಿ ಅವರ ಬೆಂಬಲವಾಗಿ ನಮ್ಮ ಇಡೀ ಕುಟುಂಬ, ನಮ್ಮೆಲ್ಲ ಪಕ್ಷ ಅಧ್ಯಕ್ಷರುಗಳಿರ್ಬೋದು, ನಗರಸಭಾ ಸದಸ್ಯರುಗಳಿರ್ಬೋದು, ಎಲ್ಲರೂ ಕೂಡ ಬಂದು ಇವತ್ತೆಲ್ಲ ಮನವಿಯನ್ನು ಕೊಟ್ಟಿದ್ದೀವಿ. ಇವಾಗ DF office ಕೂಡ ಒಂದು ಮನವಿ ಕೊಡಬೇಕು ಅಂತೇಳಿ DF office ಕೂಡ ಹೋಗ್ತಾ ಇದ್ದೀವಿ. ಯಾವುದೇ ಸರ್ಕಾರಗಳಾಗಲಿ ರೈತರ ಪರವಾಗಿರ್ಬೇಕು.
ಕಾಂಗ್ರೆಸ್ ಅಧ್ಯಕ್ಷರಾದ ಕುಮಾರ್ ಅವರು ಮಾತಾಡ್ತಾ ಇರೋದು. ಇವತ್ತು ಭದ್ರಾವತಿ ತಾಲೂಕಿನಲ್ಲಿ ಸುಮಾರು 4,000ರಿಂದ 5,000 ಜನರನ್ನು ಒಕ್ಕಲೆಬ್ಬಿಸೋ ಕಾರ್ಯಕ್ರಮವನ್ನು DFO office ಮತ್ತು ರೆವಿನ್ಯೂ ಇಲಾಖೆ AC ಆಫೀಸಿಂದ ಇವತ್ತು
ಅರ್ಜಿಯನ್ನು ಕೊಟ್ಟು ಒಕ್ಕಲುಪ್ಸ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಇದರ ವಿರುದ್ಧವಾಗಿ ಇವತ್ತು ನಾವು ಸ್ವಲ್ಪ ಸಣ್ಣದಾಗಿ ಒಂದು 5-6 ಹಳ್ಳಿಯರು ಸೇರಿ ಇವತ್ತು ಖಂಡನೆಯನ್ನು ಮಾಡ್ತಾಯಿದ್ದೇವೆ. ಭದ್ರಾವತಿ ತಾಲೂಕು ಏನು 4,000 ರಿಂದ 5,000 ಜನ ಇದೆ. ಶಾಸಕರ ಮಾರ್ಗದರ್ಶನದಲ್ಲಿ ಒಂದು ಬೃಹತ್ವಾದ ಪ್ರತಿಭಟನೆಯನ್ನು ನಾವು ಮಾಡ್ತೀವಿ. ಕಾಂಗ್ರೆಸ್ ಇರ್ಬೋದು, BJP ಸರ್ಕಾರ ಇರ್ಬೋದು, ಎರಡು ಸರ್ಕಾರಗಳು ರೈತ ವಿರೋಧಿ ನೀತಿಯನ್ನು ಅನುಸರಿಸಿದ್ರೆ ಅದ್ರ ವಿರುದ್ಧ ನಾವು ಖಂಡನೆ ಮಾಡ್ತೀವಿ. ನಾವು ಅಧಿಕಾರಕ್ಕೋಸ್ಕರ ಅಂಟ್ಕೊಂಡಿರೋರಲ್ಲ, ನಾವು ರೈತರ ಪರವಾಗಿರುವಂಥ ಜನರು. ಸುಮಾರು 65-70 ವರ್ಷಗಳ ಹಿಂದಿನಿಂದ ಸಾಗುವಳಿ ಕೊಟ್ಟು ಆ ಸಾಗುವಳಿಯನ್ನು ಉಳುಮೆಯನ್ನು ಮಾಡ್ತಾ ಇರುವಂಥ ರೈತರನ್ನ ಇವತ್ತು ಒಪ್ಪಲೋಗ್ಸೋದು ನಮ್ಮದಲ್ಲ ತಪ್ಪು. ನೀವೇನಾದರೂ ಮಾಡಿದರೆ ರೆವಿನ್ಯೂ ಇಲಾಖೆ ಮತ್ತು ಫಾರೆಸ್ಟ್ ಇಲಾಖೆ ಜಾಯಿಂಟ್ ಸರ್ವೆಯನ್ನು ಮಾಡಿ ಅವತ್ತು ನೀವು ಸಾಗುವಳಿಯನ್ನು ಕೊಡಬೇಕಾಯ್ತು. ಸಾಗುವಳಿಯನ್ನು ಕೊಟ್ಟು ಇವತ್ತು ಸುಮಾರು ರೈತರು ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲ ಬೆಳೆಗಳನ್ನು ಬೆಳ್ಕೊಂಡಂಥ ಸಂದರ್ಭದಲ್ಲಿ ನೀವು ಖಾಲಿ ಮಾಡ್ಸೋಕೆ ಹೋಗೋದು ಇದು ಖಂಡನೀಯ ವಿಚಾರ. ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು. ನಿಜವಾದ ರೈತರಿಗೆ, ಬಡವರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಿಮ್ಮ ಮಾಧ್ಯಮದ ಮುಖಾಂತರ ಮನವಿಯನ್ನು ಮಾಡ್ತಾ, ಈ ಅರಣ್ಯ ಇಲಾಖೆಯ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಸಮಾಧಾನವಾಗಿ ರೈತರ ಬಗ್ಗೆ ಕಾಳಜಿಯನ್ನು ವಹಿಸಬೇಕು ಅಂತ ಈ ಸಂದರ್ಭದೊಳಗೆ ಇಷ್ಟಪಡ್ತೀನಿ. ಇದ್ರ ಜೊತೆಲಿ ನಮ್ಮ ಲೋಕಸಭಾ ಸದಸ್ಯ ರಾಘವೇಂದ್ರ ಅವರು ಈ ಜಿಲ್ಲೆಯನ್ನು ಸುಮಾರು 4 ರಿಂದ 5 ಬಾರಿ ಈ ಸಂಸದರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಪಾರ್ಲಿಮೆಂಟ್ ರೈತರ ಪರವಾಗಿ ಹೋರಾಟವನ್ನು ಮಾಡಬೇಕು. ಭದ್ರಾವತಿಯಲ್ಲಿ ಅತಿ ಹೆಚ್ಚಿನ ಮತವನ್ನು ಸಂಸದರಿಗೆ ಈ ಜನ ಓಟ್ ಹಾಕಿದ್ದಾರೆ. ಆದ್ದರಿಂದ ಏನಿವತ್ತು ಸಂಸದರು ಪಾರ್ಲಿಮೆಂಟಲ್ಲಿ ರೈತರ ಪರವಾಗಿ ಹೋರಾಟವನ್ನು ಮಾಡಬೇಕು ಅಂತೇಳಿ ಮಾಧ್ಯಮದ ಮುಖಾಂತರ ಸಂಸದರಿಗೂ ಸಹ ನಾನು ಮನವಿಯನ್ನು ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಯಾವತ್ತೂ ರೈತರ ಪರವಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಾಣ ಹೋದರೂ ಭೂಮಿಯನ್ನು ಬಿಡುವಂಥ ಕೆಲಸವನ್ನು ನಾವು ಮಾಡೋದಿಲ್ಲ ಅಂತ ಹೇಳಿ ಇನ್ನೂ ಉಗ್ರವಾದ ಹೋರಾಟವನ್ನು ಇನ್ನು 10-15 ದಿವಸದಲ್ಲಿ ಮತ್ತೆ ಒಂದು ಬೃಹತ್ ಪ್ರತಿಭಟನೆಯನ್ನು ಈ ತಾಲೂಕಿನಲ್ಲಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ವಿಚಾರವಾಗಿ ನೀವು.
ಈ ರೈತರ ಹೋರಾಟಕ್ಕೆ ಒಂದು